ಇಡೀ ರಾಜ್ಯಾದ್ಯಂತ ಯುವಕರ ಪರವಾಗಿ ಕೆಲಸ ಮಾಡುವ ಒಂದು ನಿಗಮವಾಗಿದೆ. ನಮ್ಮ ದೇಶದಲ್ಲಿ ನಿರುದ್ಯೋಗ ಅಂತ ಹೇಳಬೇಕಾದ್ರೆ ಕೌಶಲ್ಯ ಅಭಿವೃದ್ಧಿ ನಿಗಮ ಏನು ಸ್ಕಿಲ್ ಡೆವಲಪ್ಮೆಂಟ್ ಅಂತ ಹೇಳ್ತೀವಲ್ಲ, ನಮ್ಮ ನಿಗಮ ಥ್ರೂ ಯುವಕರಿಗೆ ಒಂದು ತರಬೇತಿಯನ್ನು ನೀಡುವುದರ ಮೂಲಕ ಅವರಿಗೆ ಸೂಕ್ತ ಎಲ್ಲೆಲ್ಲಿ ಜಾಬ್ಗಳು, ಉದ್ಯೋಗಗಳನ್ನು ಸೃಷ್ಟಿ ಮಾಡುವ ಮೂಲಕ ನಮ್ಮ ನಿಗಮ ರಾಜ್ಯಾದ್ಯಂತ ಕೆಲಸ ಮಾಡುತ್ತದೆ. ನಮ್ಮ ನಿಗಮದ ಆಫೀಸು ರಾಜ್ಯದ 31 ಜಿಲ್ಲೆಯಲ್ಲೂ ಕೂಡ ಇರೋದ್ರಿಂದ ಪ್ರತಿಯೊಂದು ಜಿಲ್ಲೆಯಲ್ಲಿ ನಮ್ಮದೇ ಆದ ಒಂದು ಸಹಾಯವಾಣಿ ಇರುತ್ತದೆ. ಯುವಕರು ಆ ಸಹಾಯವಾಣಿಗೆ ಹೋಗಿ ಒಂದು ಸದುಪಯೋಗಿಯನ್ನು ತೆಗೆದುಕೊಳ್ಬೇಕು. ತಾವು ಈಗಾಗಲೇ ನೋಡಿದ್ದೀರಾ, ಫೆಬ್ರವರಿ 26, 27, 28 ಒಂದು 26, 27 ಒಂದು ಬೃಹತ್ ಪ್ರಮಾಣದ ಉದ್ಯೋಗ ಮೇಳ ಬೆಂಗಳೂರಲ್ಲಿ ಆಗಿತ್ತು. ಇದು ಉದ್ಯೋಗ ಮೇಳ ನಮ್ಮ ಇಲಾಖೆಯಲ್ಲಿ ಏನು ಸ್ಕಿಲ್ ಡೆವಲಪ್ಮೆಂಟ್ ಇದೆಯಲ್ಲ, ಇದರ ಮೂಲಕ ಮುಖೇನ ಒಂದಾಗಿತ್ತು. ಹಾಗಾಗಿ ಸುಮಾರು 86,700 ಜನ ಏನು ಯುವಕರು ಅವರು ಈ ಉದ್ಯೋಗ ಮೇಳಕ್ಕೆ ಭಾಗ ಆಗ್ತೀವಿ ಅಂತ ಹೇಳಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ಸುಮಾರು 44,500 ಜನ ಉದ್ಯೋಗ ಮೇಳದಲ್ಲಿ ಯುವಕರು, ಯುವತಿಯರು ವಿವಿಧ ಕ್ಷೇತ್ರದಿಂದ ಭಾಗವಹಿಸಿದರು. ಇದು ಒಂದು ಬಹಳ ಮಹತ್ತರವಾದ ಒಂದು ಮೇಳ ಆಗಿದ್ದರಿಂದ ಸ್ಥಳದಲ್ಲೇ 9,654 ಜನಕ್ಕೆ ನಾವು ಸ್ಥಳದಲ್ಲೇ ಒಂದು ಆಫರ್ ಲೆಟರ್ ಕೊಟ್ಟಿದ್ದೇವೆ.